ಅಬೂಬಕರ್ ಅಂತೇಳಿ ಕಳೆದ ಸಾಲಿನ ಸುಮಾರು ಏಳೆಂಟು ವರ್ಷಗಳಲ್ಲಿ ಶಾಲೆಯಲ್ಲಿ ಎಸ್ ಡಿ ಎಂ ಸಿ ಅಧ್ಯಕ್ಷರಾಗಿ ನಾನು ಇಲ್ಲಿ ಸೇವೆ ಮಾಡಿದ್ದೆ. ಈಗ ನಮಗೆ ದೊಡ್ಡ ಒಂದು ಸಮಸ್ಯೆ ಏನಾಗಿದೆ ಅಂತ ಹೇಳಿದರೆ, ಇಲ್ಲಿನ ಪರಿಸರದ ಪೋಷಕರು ಈ ಶಾಲೆಗೆ ಮಕ್ಕಳನ್ನು ಕಳಿಸಲಿಕ್ಕೆ ಹೆದರ್ಕೊಳ್ತಾ ಇದ್ದಾರೆ. ನಾನು ಕೂಡ ಇರುವಾಗ ಕಳೆದ ನಾಲ್ಕೈದು ವರ್ಷಗಳಿಂದ ಈ ರಾಷ್ಟ್ರೀಯ ಹೆದ್ದಾರಿಯ ಒಂದು ಸಮಸ್ಯೆಯಿಂದಾಗಿ ನಮಗೆ ಮಕ್ಕಳು ಶಾಲೆಗೆ ಬರಲಿಕ್ಕೆ ಕೂಡ ತುಂಬ ಅವ್ಯವಸ್ಥೆ ಆಗಿದೆ. ಧೂಳಿನಿಂದ ಆವೃತವಾಗಿ ಮತ್ತು ಇಲ್ಲಿ ಒಂದು ತರಬೇತಿ ಕೂಡ ಮಾಡದೆ ಹಲವು ಸಾರಿ ನಾವು ಮನವಿ ಮಾಡಿಕೊಂಡಿದ್ದರೂ ಕೂಡ ಯಾವುದೇ ಒಂದು ಪರಿಹಾರ ಈವರೆಗೆ ಮಾಡಲಿಲ್ಲ. ಈಗ ಏನಂತ ಹೇಳಿದರೆ, ಪೋಷಕರೇ ಹೇಳ್ತಾ ಇದ್ದಾರೆ, ನಾವು ಹೊಸಮಜಲು ಶಾಲೆಗೆ ಮಕ್ಕಳನ್ನು ಕಳಿಸುವುದಿಲ್ಲ ಅಂತ. ಅಲ್ಲಿನ ಟೇಬಲ್ಗಳು, ಬೋರ್ಡುಗಳು ಮತ್ತು ಎಲ್ಲ ಪೀಠೋಪಕರಣಗಳು, ಮಕ್ಕಳ ಸಮವಸ್ತ್ರಗಳು ಸನ್ ಬೆಳಿಗ್ಗೆ ಬರುವಾಗ ಶುಚಿಯಿಂದ ಬಹಳ ಕ್ಲಿಯರಾಗಿ ಬಂದರೂ ಕೂಡ ಸಾಯಂಕಾಲ ಹೊತ್ತಿಗೆ ಅವರು ಹೋಗುವಾಗ ಅವರ ಡ್ರೆಸ್ಸುಗಳು, ಸಮವಸ್ತ್ರಗಳು ಎಲ್ಲವೂ ಕೂಡ ಹಾಳಾಗ್ತದೆ. ಅದು ಕೂಡ ಅಲ್ಲದೆ ಇಲ್ಲಿ ಮಾಡುವಂತಹ ಈ ಬಿಸಿ ಊಟದ ವ್ಯವಸ್ಥೆ ಆಗಲಿ ಎಲ್ಲವೂ ಕೂಡ ಇಲ್ಲಿ ಧೂಳುಮಯವಾಗಿದೆ. ಸಂಬಂಧಪಟ್ಟವರಿಗೆ ನಾವು ಮೌಖಿಕವಾಗಿ ಹಲವು ಬಾರಿ ಕೂಡ ನಾವು ಮನವಿ ಮಾಡಿಕೊಂಡಿದ್ದರೂ ಕೂಡ ನಮ್ಮ ಶಾಲೆಯ ಬಗ್ಗೆ ಅವರು ಯಾವುದೇ ಒಂದು ತೀರ್ಮಾನವನ್ನು ತಗೊಳ್ಳಿಲ್ಲ. ಈಗ ಏನಂತೇಳಿ ಪೋಷಕರು ಕೂಡ ಎಲ್ಲ ಹೇಳ್ತಾ ಇದ್ದಾರೆ, ನಾವು ಶಾಲೆಗೆ ಕಳಿಸುವುದಿಲ್ಲ, ನೀವು ಏನಾದರೂ ಒಂದು ಪರಿಹಾರವನ್ನು ಕಂಡುಕೊಳ್ಬೇಕು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಇದಕ್ಕೆ ಇಲ್ಲಿ ಯಾರಿಗಾದರೂ ಒಂದು ಹೇಳೋಣಂತ ಹೇಳಿದರೆ ಯಾರು ಕೂಡ ಸ್ಪಂದನೆ ಮಾಡುವುದಿಲ್ಲ. ಒಂದು ರಾಷ್ಟ್ರೀಯ ಹೆದ್ದಾರಿಯ ಒಂದು ಸಣ್ಣ ಮಟ್ಟಿನ ಒಂದು ಕಚೇರಿ ಕೂಡ ಇರುವುದಿಲ್ಲ. ಇನ್ನು ನಾವು ಅವರಲ್ಲಿ ಮಾತಾಡಿದರೂ ಕೂಡ ಅವರಿಗೆ ನಮ್ಮ ಭಾಷೆ ಅರ್ಥ ಆಗುವುದಿಲ್ಲ, ಅವರ ಭಾಷೆ ನಮಗೆ ಅರ್ಥ ಆಗುವುದಿಲ್ಲ. ಭಾಷೆ ಗೊತ್ತಿದ್ದವರು ಹೇಳಿದರೂ ಕೂಡ ಸ್ಪಂದನೆ ಮಾಡುವುದಿಲ್ಲ. ಸಮಸ್ಯೆ ಏನು ಅಂತ ಹೇಳಿದರೆ, ಇಲ್ಲಿ ನೋಡಿ, ಶಾಲೆಯ ಎದುರುಗಡೆಯಲ್ಲಿ ಎರಡು ಕಡೆಯಲ್ಲಿ ಬರೇ ಜಲ್ಲಿ ಹಾಕಿ ಪ್ರತಿ ದಿವಸ ನೀರು ಹಾಕ್ತಾ ಇದ್ದಾರೆ. ನೀರು ಹಾಕಿದ ತಕ್ಷಣ ಒಂದು ಅರ್ಧ ಗಂಟೆ ಮಾತ್ರ ಬಿಸಿಲಿಗೆ ಅದು ಒಣಗಿ ಹೋಗಿ ಪುನಃ ಧೂಳೆದ್ದು ಶಾಲೆ ಕಂಪ್ಲೀಟ್ ಧೂಳಿನಿಂದ ಆವೃತವಾಗಿದೆ. ಆದ್ದರಿಂದ ನಾನು ಸಂಬಂಧಪಟ್ಟ ಇಲಾಖೆಯವರಲ್ಲಿ ಕೂಡ, ಯಾವುದು ಶಿಕ್ಷಣ ಇಲಾಖೆ ಆಗಲಿ ಅಥವಾ ರಾಷ್ಟ್ರೀಯ ಹೆದ್ದಾರಿ ಆಗಲಿ, ಪಂಚಾಯತ್ ಆಗಲಿ, ಇನ್ನು ಜಿಲ್ಲಾಧಿಕಾರಿಗಳವರೆಗಿನ ನಾವು ಏನು ಬೇಕಾದರೂ ಸ್ಪಂದನೆ ಮಾಡಲಿಕ್ಕೆ ಇದ್ದೇವೆ. ಇನ್ನೂ ಕೂಡ ಎಂಟು ದಿವಸದಲ್ಲಿ ನಮಗೆ ಅವರು ಪರಿಹಾರ ಮಾಡಿ ಕೊಡದೇ ಇದ್ದಲ್ಲಿ ನಾವು ಪೋಷಕರು ಸೇರಿ ಮಕ್ಕಳನ್ನು ಹೆದ್ದಾರಿ ಬದಿಯಲ್ಲಿ ನಿಲ್ಲಿಸಿ ನಾವು ಪ್ರತಿಭಟನೆ ಮಾಡುವಂತಹ ಒಂದು ಸನ್ನಿವೇಶ ಕೂಡ ಬರ್ಬೋದು ಅಂತ ಹೇಳಿ ನನ್ನ ಅನಿಸಿಕೆ. ನಮಗೆ ಮತ್ತೊಂದು ಏನಂತ ಹೇಳಿದರೆ, ಇದೊಂದು ವಿದ್ಯುತ್ತು, ಅದು ಈಗಾಗಲೇ ನಾವು ಇಲಾಖೆಯೊಂದಿಗೆ ಮಾತಾಡಿದ್ದೇವೆ, ಸರಿಪಡಿಸಿ ಅಂತ ಹೇಳಿದರೆ. ಯಾಕೆಂತ ಹೇಳಿದರೆ ಗ್ಯಾಸಿನ ಲಾರಿ ಬರಲಿಕ್ಕೆ ಆಗುವುದಿಲ್ಲ, ಮತ್ತು ಅಕ್ಕಿಯ ಲಾರಿ ಬರಲಿಕ್ಕೆ ಆಗುವುದಿಲ್ಲ. ಅವರು ಬಹಳ ದೊಡ್ಡ ಒಂದು ಗುಂಡಿ ತೋಡಿ ಇಟ್ಟಿದ್ದಾರೆ. ಇಂದು ಎರಡು ಮೂರು ವರ್ಷ ಆಯಿತು ಈ ಗುಂಡಿ ತೋಡಿ ಇಟ್ಟು, ಇದು ಹೀಗೆ ಉಂಟು, ಧೂಳಿನ ಸಮಸ್ಯೆ ಹಾಗೆ ಉಂಟು. ನಮ್ಮ ಈ ಹೊಸಮಜಲು ಶಾಲೆ ರಾಷ್ಟ್ರೀಯ ಹೆದ್ದಾರಿಯ ಪಕ್ಕದಲ್ಲಿ ಇರುವುದರಿಂದ ನಮಗೆ ಇವೆಲ್ಲವೂ ಕೂಡ ಬಹಳ ಸಮಸ್ಯೆ ಆಗಿದೆ. ಅದೇ ಅಲ್ಲದೆ ನಮ್ಮ ಇದಕ್ಕೆ ಒಂದು ಮೂವತ್ತು ಮೀಟರ್ ಅಂತರದಲ್ಲಿ ಸಣ್ಣ ಸಣ್ಣ ಮಕ್ಕಳು ಅಂಗನವಾಡಿ ಕೇಂದ್ರ ಕೂಡ ಇದೆ. ಅಲ್ಲಿ ಕೂಡ ಬಾಗಿಲು ಹಾಕಿ ಒಳಗೆ ಏನಾದರೂ ಮಕ್ಕಳಿಗೆ ಪಾಠ ಮಾಡಬೇಕಂತ ಒಂದು ಸನ್ನಿವೇಶ ಬಂದಿದೆ. ನೋಡಿ, ಕೆಳಗಡೆಯಲ್ಲಿ ಅಂಗನವಾಡಿ ಕೇಂದ್ರ ಇದೆ, ಮತ್ತು ಇಲ್ಲಿ ಪರಿಸರದಲ್ಲಿ ಹಲವು ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲಿ ಮನೆಗಳಿವೆ, ಅದು ಹೇಗಾದರೂ ಮನೆಯವರು ನೋಡ್ಕೊಳ್ತಾರೆ. ಈಗ ನಮಗೆ ಮುಖ್ಯವಾಗಿ ಏನಂತ ಹೇಳಿದರೆ ಹೊಸಮಜಲು ಶಾಲೆಯ ವಿದ್ಯಾರ್ಥಿಗಳಿಗೆ ಧೂಳಿನಿಂದ ಸಮಸ್ಯೆ. ಇಷ್ಟಕ್ಕೊಂದು ಪರಿಹಾರ ಸಂಬಂಧಪಟ್ಟವರು ನಮಗೆ ಕೂಡಲೇ ಮಾಡಿಕೊಡಬೇಕು. ಇಲ್ಲದಿದ್ದರೆ ನಾವು ಪೋಷಕರು ನಾವು ಏನಾದರೂ ಒಂದು ತೀರ್ಮಾನವನ್ನು ತಗೊಳ್ಬೇಕಾಗ್ತಾ ಇದೆ ನನ್ನ ಅಭಿಪ್ರಾಯ.
ನಾನು ಈ ಶಾಲೆಯ ಈ ಮಗುವಿನ ತಾಯಿ ಸರಿತಾ ಸರಿತಾ ಅಂತ. ಇಲ್ಲಿ ಮಗುವನ್ನು ಕಲಿಸಲಿಕ್ಕೆ ತುಂಬ ಕಷ್ಟ ಆಗ್ತಾ ಉಂಟು. ಧೂಳು ಹಾಗೆ ಹೀಗೆಲ್ಲ, ಜ್ವರ ಶೀತ ಕೆಮ್ಮೆಲ್ಲ ಬರ್ತಾ ಉಂಟು. ನಾಲ್ಕು ದಿನ ಬಂದರೆ ನಾಲ್ಕು ದಿನ ಮಕ್ಕಳು ಬರಲಿಕ್ಕೆ ಹೇಳುವುದೇ ಇಲ್ಲ ಶಾಲೆಗೆ ಎಲ್ಲ.
ಈ ರೋಡಿನ ಸಮಸ್ಯೆಯಿಂದಾಗಿ ತುಂಬ ಧೂಳು ಆ ಕಡೆಯಿಂದ ಈ ಶಾಲೆಯ ಒಳಗೆ ಬರ್ತಾ ಉಂಟು. ಮಕ್ಕಳ ಬಟ್ಟೆ ಎಲ್ಲ ಗಲೀಜಾಗ್ತಾ ಉಂಟು. ಮತ್ತೆ ಇಲ್ಲಿ ತುಂಬ ಮಕ್ಕಳು ಬರಲಿಕ್ಕೆ ಕೇಳುವುದಿಲ್ಲ ಇಲ್ಲಿಗೆ ಶಾಲೆಗೆ. ಹಾಗಾಗಿ ನಾವು ಮನೆಯಲ್ಲೇ ಸಾಕ್ ಸಾಕ್ಬೋದಲ್ವಾ ಮಕ್ಕಳನ್ನು ಇಲ್ಲಿಗೆ ಕಳಿಸೋದಕ್ಕಿಂತ.
ನನ್ನ ಹೆಸರು ವಿನೋದ್, ಇಲ್ಲೇ ಮನೆ ಮಣ್ಣಗುಂಡಿ. ನಾನು ನನ್ನ ಮಗಳನ್ನು ಇಲ್ಲಿ ಅಂಗನವಾಡಿ ಕಳಿಸ್ತೇನೆ ಮತ್ತು ಹಿರಿಯ ಶಾಲೆಗೆ ಕಳಿಸ್ತಾ ಇದ್ದೇನೆ. ಮತ್ತು ರೋಡಿನ ಹೈ ಹೈವೇರ ಕೆಲಸದಿಂದಾಗಿ ನಮಗೆ ಬಹಳ ಕಷ್ಟ ಆಗ್ತಾ ಉಂಟು. ಮಕ್ಕಳಿಗೆ ವಾರಕ್ಕೆ ಒಂದು ದಿನ ಜ್ವರ, ಶೀತ, ಕೆಮ್ಮು ಎಲ್ಲ ಬರ್ತಾ ಉಂಟು. ಅದಕ್ಕೆ ಒಂದು ಶಾಶ್ವತವಾಗಿ ಪರಿಹಾರ ಮಾಡಿ ಕೊಡಬೇಕು ಅವರು. ಇಲ್ಲಾಂದರೆ ನಾವು ಶಾಲೆಗೆ ಕಳಿಸುವುದಿಲ್ಲ ಮಕ್ಕಳನ್ನು. ಬೇರೆ ಇಲ್ಲದ್ರೆ ಬೇರೆ ವ್ಯವಸ್ಥೆ ಮಾಡಬೇಕು ನಮಗೆ. ಇದರಿಂದ ನಾನು ಕೇಳಿಕೊಳ್ತಿದ್ದೇನೆ. ಮತ್ತು ಇಲ್ಲಿ ಶಾಲೆ ಅಂಗನವಾಡಿ ಕಾರ್ಯ ಟೀಚರ್ ಮತ್ತು ಹೆಲ್ಪರ್ನವರು ಮಕ್ಕಳು ಚೆನ್ನಾಗಿ ನೋಡಿಕೊಳ್ತಿದ್ದಾರೆ. ಹಾಗೆ ನಮಗೆ ಮಕ್ಕಳಿಗೆ ತೊಂದರೆ ಇಲ್ಲ. ಬಾಗಿಲು ಹಾಕಿ ಎಲ್ಲ ವ್ಯವಸ್ಥೆ ಮಾಡಿ ಕೊಡ್ತಿದ್ದಾರೆ. ಇನ್ನೊಂದು ರೋಡಿನ ವ್ಯವಸ್ಥೆ ಬಹಳ ಚೆನ್ನಾಗಿ ಮಾಡಿಕೊಡಬೇಕು. ಮತ್ತು ಅದಕ್ಕೆ ಒಂದು ನೀರು ಹಾಕಬೇಕು, ಇಲ್ಲಾಂದರೆ ಡಾಮರ್ನ ವ್ಯವಸ್ಥೆ ಮಾಡಿಕೊಡ್ಬೇಕು ಅವರು. ಭಾಳ ಕಷ್ಟ ಆಗ್ತದೆ ನಮಗೆ.